ಕೊಡುವಂಥದ್ದಿರ್ಬೋದು, ಮತ್ತೆ ವಯನಾಡಲ್ಲಿ ಯಾರು ದುರಂತಕ್ಕೊಳಪಟ್ಟವ್ರೆ ಅಂಥವ್ರಿಗೆ ಈ ಕಡೆಯಿಂದ ಆಹಾರ ಸಾಮಗ್ರಿಗಳನ್ನ ಕಳಿಸುವಂಥದ್ದು, ಜೊತೆಗೆ ಪೌರ ಕಾರ್ಮಿಕರುಗಳಿಗೆ ಸಮವಸ್ತ್ರಗಳನ್ನ ವಿತರಣೆ ಮಾಡುವಂಥದ್ದನ್ನ ಶ್ರೇಯಸ್ಸು, ಸತೀಶಣ್ಣ, ಹರಿ ಹರಿಯವರು, ಎಲ್ಲ ನಮ್ಮ ಸ್ನೇಹಿತರು, ದರ್ಶನ್, ಸುಹಾಸು, ಎಲ್ಲ ಸ್ನೇಹಿತರು, ನಮ್ಮ ಪಕ್ಷದ ನಾಯಕರುಗಳು ಮತ್ತೆ ನಮ್ಮ ಪಕ್ಷದ ಅಧ್ಯಕ್ಷರುಗಳು ಮತ್ತೆ ನನ್ನ ಆತ್ಮೀಯ ಸ್ನೇಹಿತರುಗಳು, ನನ್ನ ವಿಶ್ವಾಸಿಗಳು ಎಲ್ಲರೂ ಸೇರಿ ಇವತ್ತು ಸಮಾಜಮುಖಿ ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ. ನಾನು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತುಂಬಾ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀನಿ. ಮತ್ತೆ ಈ ತರ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡಿದ್ರೆ ನಮಗೂ ಖುಷಿ ಆಗುತ್ತೆ. ತುಂಬಾ ಉತ್ತಮವಾದಂಥ ಕೆಲಸಗಳನ್ನ ನಮ್ಮ ನಿಜವಾದ ಸ್ನೇಹಿತರುಗಳೆಲ್ಲರೂ ಮಾಡೋರೆ. ಅವ್ರಿಗೆಲ್ರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಸರಿ, ಈ ವಾರ್ಡ್ ಅಭಿವೃದ್ಧಿಗೆ ಈಗ ಆಲ್ರೆಡಿ ಅನುದಾನ ಕೊಟ್ಟಿದ್ದೀರಿ ಅಂತ ಅಂದ್ರು, ಎಷ್ಟು ಅನುದಾನ ಆಗಿದೆ ಏನು?
ಈ ವಾರ್ಡ್ಗೆ ಈಗ ಹೆಚ್ಚು ಕಡಿಮೆ ಮೂರು ಮೂರು ಚಿಲ್ಲರೆ ಕೋಟಿ ರೂಪಾಯಿಗಳನ್ನ ಕೊಟ್ಟಿದ್ದೀವಿ. ಈಗ ಮತ್ತೆ ಐದು ಕೋಟಿ ರೂಪಾಯಿನ ಈ ವಾರ್ಡ್ಗೆ ಸೆಪರೇಟ್ ಆಗಿ ಕೊಡ್ತಾ ಇದೀವಿ.
ಯಾಕೆ ಸರ್ ಈ ವಾರ್ಡ್ ಕಂಡ್ರೆ ಅಷ್ಟೊಂದು ಪ್ರೀತಿ?
ಎಲ್ಲಾ ವಾರ್ಡ್ಗೂ ಕೊಡ್ತಾ ಇದೀವಿ, ಇದೊಂದೇ ವಾರ್ಡ್ಗಲ್ಲ, ಎಲ್ಲಾ ವಾರ್ಡ್ಗೂ ಅನುದಾನವನ್ನ ಕೊಡ್ತಾ ಇದ್ದೀನಿ. ಒಂದೊಂದು ವಾರ್ಡ್ಗೆ ಐದೈದು ಕೋಟಿ ಮೇಲೆ ಈಗ ಅನುದಾನವನ್ನ ಕೊಟ್ಟು ಕೆಲಸ ಮಾಡಿಸ್ಕೊಡ್ತಾ ಇದ್ದೀನಿ. ಆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ನಮ್ಗೆ ಅನುದಾನವನ್ನ ಆ, ಮೂಲಭೂತ ಸೌಕರ್ಯಕ್ಕೆ ಅಂತ ಅಂದ್ಕೊಂಡು ಎಪ್ಪತ್ತೈದು ಕೋಟಿ ರೂಪಾಯಿಗಳನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಎಲ್ಲಾ ವಾರ್ಡ್ಗೂ ಐದೈದು ಕೋಟಿ ರೂಪಾಯಿ ಕೊಟ್ಟು ಅಭಿವೃದ್ಧಿ ಮಾಡ್ತಾರೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೇನು ಸಮಸ್ಯೆಗಳೈತೆ ಅದನ್ನೆಲ್ಲವನ್ನು ಪರಿಶೀಲನೆ ಮಾಡಿ ಸಮಸ್ಯೆನ ಯಾರು ಇಲ್ಲಿ ಈ ಭಾಗದ ನಾಗರಿಕರುಗಳು ನಮ್ಗೆ ತಿಳಿಸ್ತಾರೆ, ಆ ಸಮಸ್ಯೆಗಳಿಗೆ ಪರಿಹಾರ ಹುಡುಕುವಂತ ಕೆಲಸ ಮಾಡ್ತೀವಿ. ನಮಸ್ತೆ.
ಹಿಂದೆ ಹೋದಾ?